ಹಲೋ.
ಸರ್ ನಮಸ್ಕಾರ, ಅದೊಂದು ಜಮೀನು ಕಳಿಸಿಲ್ಲ, ಸೇಲಿಗಿದೆಯಾ?
ಹೌದು ಹೌದು ಸರ್, ನಾನು ನಿಮ್ಮ ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ.
ಎಷ್ಟು ಎಕರೆ ಇದೆ ಅದು?
ಒಬ್ಬರದ್ದು ಐದು ಎಕರೆ ಐದು ಗುಂಟೆ ಇದೆ ಸರ್.
ಸರ್, ಯಾರ ಹೆಸರಲ್ಲಿದೆ?
ನಮ್ಮ ಭಾವರ ಹೆಸರಲ್ಲಿದೆ, ಅವ್ರು ತೀರ್ಕೊಂಡಿದ್ದಾರೆ ಇವಾಗ.
ಹೌದಾ? ಹಾಂ, ರಿಜಿಸ್ಟ್ರೇಷನ್ ಹೆಂಗೆ ಅವ್ರು ಮಾಡಿಕೊಡ್ತಾರೆ ಹೆಂಗೆ ಮತ್ತೆ ಅದು?
ಹ್ಞೂ, ಇವಾಗ ಯಾರು ತೊಗೊಳ್ಳೋರೆ ಮಾಡ್ಕೊ ಮಾಡ್ಕೊಳ್ಳೋದು ಸರ್. ಅಂದರೆ ಇವತ್ತು ಪಾರ್ಟಿ ಇಲ್ಲಿ ಇರಲ್ಲ ಅವರು.
ಆಗುತ್ತೆ ಆಗುತ್ತೆ ಏನು ತಕರಾರು ಏನು? ಹಾಂ ಹಾಂ.
ಏನೂ ತಕರಾರಿಲ್ಲ, ಪಾರ್ಟಿ ಅಷ್ಟ್ರು ಇದ್ದಾರೆ.
ಹ್ಞೂ ಹ್ಞೂ.
ಅವರು ಪುನಾ ಒಳಗೆ ಇರ್ತಾರೆ ಪಾರ್ಟಿ.
ಹೌದಾ? ಜಮೀನಲ್ಲಿ ಏನು ಬೆಳೆ ಇದೆ ಇವಾಗ?
ಏನಿಲ್ಲ ಸರ್.
ಅದು ಬೋರ್ವೆಲ್ ಏನಾದ್ರು ಐತೆ ಅದರಲ್ಲಿ?
ಇಲ್ಲ, ಮುಂದಕ್ಕೆ ದೊಡ್ಡ ಕೆರೆ ಐತ್ರಿ.
ಕೆರೆ ನೀರು ಬಿಟ್ ಬಿಟ್ಕೋಬೋದಾ ಅದಕ್ಕೆ ಜಮೀನಿಗೆ?
ಓ, ಆರಾಮಾಗಿ ವರ್ಷ ಪೂರಾ ಕೆರೆ ನೀರು ಸಿಗುತ್ತೆ.
ಏನೇನು ಬೆಳೆ ಬೆಳಿಬೋದು ಅದರಲ್ಲಿ ಜಮೀನಲ್ಲಿ?
ಏನು ನೀವು ಶೇಂಗಾ, ತೊಗರಿ, ಮೆಣಸಿನ್ಕಾಯಿ ನೀರಾವರಿ ಮಾಡಿಕೊಂಡ್ರೆ ತುಂಬ ಅನುಕೂಲ.
ಹ್ಞೂ ಹ್ಞೂ.
ನಾವೆಲ್ಲ ಇಲ್ಲಿ ಪುನಾ ಒಳಗಡೆ ಇರ್ತೀವಿ, ಅಲ್ಲಿ ಊರ ಕಡೆ ಯಾರೂ ಇರಲ್ಲ.
ಮುಂಚೆ ಏನು ಬೆಳೀತಾ ಇದ್ರಿ ಅದರಲ್ಲಿ ನೀವು?
ಈಗೂ ಈಗ ರೀಸೆಂಟಾಗಿ ಬೀಳ್ತಾ ಇದ್ರಿ, ಈ ವರ್ಷದಿಂದ ಏನೂ ಹಾಕಿಲ್ಲ ರೀ ಅದ್ರಾಗ.
ಹಾಂ ಹಾಂ, ಏನು ಬೆಳೀತಾ ಇದ್ರಿ ಮುಂಚೆ?
ತೊಗರಿ ಜಾಸ್ತಿ ಬೆಳಿತಿದ್ರು ನಮ್ಮ ಕಡೆಯಲ್ಲಿ.
Location ಎಲ್ಲಿ?
Raichur ಡಿಸ್ಟಿಕ್, ಲಿಂಗಸೂರು ತಾಲೂಕು, ಮುದ್ಗಲ್ ಹೋಬಳಿ, ಊರು ಬಂದು ಬನ್ನಿಗೋಳ.
ಹಾಂ, ಏನು ಹೇಳ್ತೀರಾ ಎಕರೆಗೆ ರೇಟು?
ನಾವು ಎಕರೆಗೆ ಹದಿನೈದು ಲಕ್ಷ ರೂಪಾಯಿ ಹೇಳ್ತಾ ಇದೀವಿ.
ಹದಿನೈದು ಲಕ್ಷ. ಅಲ್ಲಿ ಕರೆಂಟ್ ಸಪ್ಲೈ ಎಲ್ಲ ಇದೆಯಾ?
ಹಾಂ. ಹ್ಞೂ, ಹಾಂ, ಇದೆ ಇದೆ, ಮುಂದೆಲ್ಲ ಲೈನ್ ಹೋಗಿದೆ ಸರ್ ಅಲ್ಲಿ.
ಹಾಂ, ಅಲ್ಲ, ನೀವು ಕೊಡ್ತಾ ಇರೋ ಜಮೀನಿಗೆ ಇದೆಯಾ?
ಹಾಂ, ಕೊಡ್ತಾರೆ ಅಂದರೆ ನಮ್ಮ ಹೊಲ ದಾಟಿ ಎಲ್ಲ ಮಾಡ್ಕೊಂಡಿದ್ದಾರೆ ನೀರಿಂದೆಲ್ಲ.
ಹಾಂ ಹಾಂ ಹಾಂ, ವ್ಯವಸ್ಥೆ ಎಲ್ಲ ಇದೆಯಾ?
ನಮ್ದು ಅಷ್ಟೇ ಇಲ್ಲ ಇವಾಗ. ಹಾಂ, ಏನು ಒಂದು ಹಾಂ, ಸುತ್ಕೊಂಡ್ರು ಮಾಡ್ಸ್ಕೊಬೋದು, ಏನೂ ತಕರಾರಿಲ್ಲ.
ಬೇಕಾದ್ರೆ ತೊಗೊಂಡವ್ರು ಮಾಡಿಸ್ಕೋಬೋದು ಅದು ಕರೆಂಟ್ ಸಪ್ಲೈ ಎಲ್ಲ? ಬೋರ್ವೆಲ್ ಹಾಕಿ ನೀರು ಬರುತ್ತಾ?
ನೋಡ್ಬೇಕಂದ್ರೆ ನಾನು ಬೋರ್ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀರು ಸಿಗುತ್ತೆ. ಬೋರ್ ಹಾಕೋ ಅವಶ್ಯಕತೆನೇ ಇಲ್ಲ ಸರ್.
ಹಾಂ ಹಾಂ, ಹೌದಾ?
ಒಂದು ಮೋಟ್ರ್ ಹಚ್ಕೊಂಡ್ರೆ ಆರಾಮಾಗಿ ನೀರು ಸಿಗುತ್ತೆ. ಅದೊಂದು ವೀಡಿಯೋ ಇಲ್ಲ ನನ್ನ ಹತ್ರ.
ಅದು ನೀರು ನೀರು ಎನಿ ಟೈಮ್ ಇರುತ್ತೆ ಅದು ಕೆರೆದು?
ವರ್ಷ ಪೂರಾ ನೀರು ಸಿಗುತ್ತೆ.
ಸರ್, ಅದು ಅದು ಜಮೀನು ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಐತಲ್ಲ, ಏನು ತೊಂದರೆ ಇಲ್ಲ ರಿಜಿಸ್ಟ್ರೇಷನ್ಗೆ?
ಏನೂ ಇಲ್ಲ ಸರ್, ಏನೂ ಇಲ್ಲ, ಎಲ್ಲ ಓಕೆ ಇದೆ ಡಾಕ್ಯುಮೆಂಟ್ಸ್.
ಅದೇನು ಅಡ್ವಾನ್ಸ್ ಯಾವ ರೀತಿ ಹೆಂಗೆ ಪ್ರೊಸೀಜರು ಅಮೌಂಟಿಂದು?
ಅಂದರೆ ಯಾವ ಥರ?
ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾದ್ರೆ ಫುಲ್ ಅಮೌಂಟು ಫಸ್ಟೇ ಕೊಡ್ಬೇಕೇನು, ಅರ್ಧ ಅಮೌಂಟು ಫಸ್ಟಿಗೆ ಆಮೇಲೆ ಫುಲ್ ಅಮೌಂಟು?
ಇಲ್ಲ, ಅರ್ಧ ಅಮೌಂಟ್ ಕೊಟ್ಟರು ಓಕೆ, ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಬ್ಯಾಲೆನ್ಸ್ ಅಮೌಂಟ್ ಕೊಟ್ಟರು ಓಕೆ.
ಹಾಂ, ಎಷ್ಟು ಕೊಡ್ಬೇಕು ಅಡ್ಡ ಅಡ್ವಾನ್ಸ್ ಅಮೌಂಟು?
ಅಡ್ವಾನ್ಸ್ ಅಮೌಂಟ್ ಅಂದರೆ ಒಂದು ತರ್ಟಿ ಪರ್ಸೆಂಟ್ ಕೊಟ್ಟರು ಓಕೆ ನಮಗೆ.
ಹ್ಞೂ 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 ಇನ್ನು ಸೆವೆಂಟಿ ಪರ್ಸೆಂಟ್ ರಿಜಿಸ್ಟ್ರೇಷನ್ ಆದಮೇಲೆನಾ?
ಹಾಂ, ಹೌದು.
ಆಯ್ತು ಸರ್, ಅದು ವೀಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ N B N Kannada YouTube channel ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay okay sir, okay, thank you.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.